ಏನು ಹೇಳ್ತಿದ್ದೀರಾ? ಹಾಂ, 1.5.
1.5 ಹೇಳ್ತೀವಿ.
ಈ ಕಡೆ?
ಅವು 85 ಹೇಳ್ತೀವಿ.
85. ಅವು?
1.5 ಹೇಳ್ತೀವಿ.
1.5. ಎಷ್ಟು? ನಾಲ್ಕಲ್ಲ?
ಎರಡಲ್ಲ, ನಾಲ್ಕು.
ಎರಡಲ್ಲು ನಾಲ್ಕಲ್ಲು. ಇವು?
ಅವು ಕಡೆ.
ಇವು ವರಿಗೆ ಹಸುಗಳ ವರಿಗಳ?
ಹಸುಗಳು.
ಹಸುಗಳಿವು. ಯಾವೂರು?
ಗೊರವನಹಳ್ಳಿ ಹತ್ರ ಚಿಕ್ಕಸಾಗೆರೆ.
ಚಿಕ್ಕಸಾಗೆರೆ, ಬಡವನಹಳ್ಳಿ.
ಗೊರವನಹಳ್ಳಿ.
ಗೊರವನಹಳ್ಳಿ ಹತ್ರ. ಇವು ನಿಮ್ಮವ?
ಹ್ಞೂ, ನಮ್ಮ.
ಇವಕ್ಕೇನು ಹೇಳಿದ್ರ?
55 ಹೇಳಿ.
ಆ ಕಡೆವು?
ಆ ಕಡೆ 95.
95. ಬನ್ನಿ, ಏನು ಹೇಳ್ತಿದ್ದೀರಾ? 1.40. ಎರಡಲ್ಲ?
ಇನ್ನೂ ಅಲ್ಲಿ ಮಾಡಿ.
ಅಲ್ಲಿ ಮಾಡಿಲ್ಲ. ಇವಕ್ಕೇನು ಹೇಳಿದಿರ?
ಅವು 2.25.
2.25. ಇವು ಎರಡಲ್ಲು.
ಹಾಂ, ಎರಡು ಈಗ ಮಾಡೋದು.
ಆರಾಮ ಮಾಡ್ಯಾವ?
ಹ್ಞೂ, ಅವ್ರಿಗೆ ಎಲ್ಲ ಬೇಸಾಯ ಮಾಡೋದು.
ಈ ಕಡೆ ಅವಕ್ಕೇನು ಹೇಳಿದ್ರ?
1.30.
1.30. ಯಾವೂರು?
ನಮ್ಮದು ದೊಡ್ಡಪಳ್ಯ.
ದೊಡ್ಡಪಳ್ಳಿಯಲ್ಲಿ?
ಇಲ್ಲ, ಬಿಡಿಪುರ ಅಂತ.
ಬಿಡಿಪುರ, ಕೊರಟಗೆರೆ ತಾಲೂಕ?
ಹಾಂ. ಕೊರಟಗೆರೆ ತಾಲೂಕು, ಕೊಳನಹಳ್ಳಿ ಹೋಗ್ಲಿ.
ಹೊಳವನಹಳ್ಳಿ ಹೋಬಳಿ. ನಿಮ್ಮ ಹೆಸರು?
ರಾಮಚಂದ್ರ.
ರಾಮಚಂದ್ರಯ್ಯ. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಇದಕ್ಕೆ ಘಾಟಿಗೆ ಹೋಗ್ತೀವಿ.
ಹಾಂ.
ಕ್ಯಾಮರಹಳ್ಳಿ.
ಹಾಂ.
ಮಾರಮ್ಮ.
ಹಾಂ.
ಇದು ಬೂಕಕ್ಕೆ ಹೋಗಿದ್ವಿ.
ಹಾಂ.
ಎಲ್ಲ ಜಾತ್ರೆಗೆ ಹೋದ್ವಿ.
ಅಣ್ಣ ನಿಮ್ಮವ ಏನು ಹೇಳ್ತಿದ್ರ?
ಹಾಂ, ನಮ್ಮ 1.40,
1.40. ಆ ಕಡೆವ?
1.5,
1.5 ಇವು. ಇವಕ್ಕೆ?
1.35,
1.35. ಕೊನೆವು?
1.30.
1.30. ಯಾವೂರು?
ಇಲ್ಲೇ ಚಿಕ್ಕಪಾಳ್ಯ, ಹೊಳವನಹಳ್ಳಿ ಹೋಬಳಿ.
ಚಿಕ್ಕಪಾಳ್ಯ, ಹೊಳವನಹಳ್ಳಿ ಹೋಬಳಿ, ಚಿಕ್ಕಪಾಳ್ಯ. ನಿಮ್ಮ ಹೆಸರು?
ಬಾಬು ಅಂತ.
ಬಾಬು. ಯಾವ ಜಾತ್ರೆಗೆ ಹೋಗ್ತೀರಾ?
ಸಿದ್ಧಗಂಗೆ ಮುಗಿಸ್ಕೊಂಬಂದ್ವಿ.
ಸಿದ್ಧಗಂಗೆ ಮುಗಿಸ್.
ಕ್ಯಾಮೆಹಳ್ಳಿ, ಘಾಟಿ, ಸಪ್ಲಮ್ಮ.
ಹಾಂ ಹಾಂ ಹಾಂ. ಇವು ನಿಮ್ಮವ?
ಹಾಂ,
ಇವಕ್ಕೇನು ಹೇಳಿದಾರ?
1.25.
1.25.
ನಮ್ಮ ಯಜಮಾನ ತೋರ್ಸ್ರಿ.
ಇವ ನಿಮ್ಮ ಹೆಸರು?
ಸೀತಾರಾಮು ಅಂತ.
ಸೀತಾರಾಮು. ನಿಮ್ಮ ಫೋನ್ ನಂಬರ್ ಹೇಳಿ.
81 97 69 69 25.
ಹಾಂ ಹಾಂ ಹಾಂ. ನಿಮ್ಮವ ಏನು ಹೇಳಿದ್ರ? 80,000. ಹಸುಗಳು ಯಾವೂರು?
ಕೊಂಡೋಡಿ.
ಕೊಂಡವಾಡಿ. ನಿಮ್ಮವರಣ್ಣ ಏನು ಹೇಳಿದ್ರ?
ನೋಡೋಣ ನಮ್ಮ 115.
1.15. ನಾಲ್ಕಲ್ಲ?
ಇಲ್ಲ, ಅಲ್ಲ ಹಾಕಿಲ್ಲ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ. ಆ ಕಡೆ ನಿಮ್ಮವ
ಹ್ಞೂ, ಅವೆಲ್ಲ ನಮ್ಮವೇ.
ಏನು ಹೇಳಿದ್ರ ಅವಕ್ಕೆ?
ಇದಕ್ಕೊಂದು 30,
1.30.
36 ಇದು.
ಇದೊಂದು ಇದು 36 ಒಂಟಿನಾ?
ಹ್ಞೂ, ಒಂಟಿ ಅದು.
ಇದಕ್ಕೆ 36, ಇದಕ್ಕೆ 45.
ಅದಕ್ಕೆ 45.
ಅವು ಅದು
ಅವೆಲ್ಲ ಅವು ಜೊತೆ, ಅವೆಲ್ಲ ಒಂಟಿ.
ಇವೆಲ್ಲ ಜೋಡಿನಾ? ಅದಕ್ಕೆ ಹೇಳಿದ್ರ?
ಅವಕ್ಕೊಂದು 15.
1.15. ಯಾವೂರು?
ಅಂಚೆಹಳ್ಳಿ, ಕೊರಟಗೆರೆ ತಾಲೂಕು.
ಅಂಚೆಹಳ್ಳಿ, ಕೊರಟಗೆರೆ ತಾಲೂಕು ಅಂಚೆಹಳ್ಳಿ.
ಹಾಂ.
ಯಾಕಿತ್ತ ಬರೋಣ.
ಎಲ್ಲ ನಿಮ್ಮವನಣ್ಣ?
ನಮ್ಮ
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಒಂದು 10-12 ಜೊತೆ ತಂದಿದ್ದೀವಿ.
ಒಂದು 10-12 ಜೊತೆ ಅವ.
ಹಾಂ, ಕೊರಟಗೆರೆ ಹತ್ರ ಮಲ್ಲೇಶ್ಪುರ.
ಯಾವೂರು? ಮಲ್ಲೇಶ್ವರ ಕೊರಟಗೆರೆ ಹತ್ರನಾ?
ಹಾಂ,
ಏನು ರೇಟಿಂದ ಏನು ರೇಟ್ ತಕಾವೆ?
ಎಲ್ಲ ಒಂದೊಂದು ಒಂದೊಂದು ರೇಟ್ 60, 65, 50, 65.
ಹಾಂ, ಲಾಸ್ಟು ಎಷ್ಟು ಸಾವಿರ ತಕ?
ನಮ್ಮವು ಅಷ್ಟೇ 65,
65,000ದಿಂದ
50ರಿಂದ 65.
50ರಿಂದ 65,000 ತಕ ಅವೆ ಲಾಸ್ಟು.
ಹ್ಞೂ,
ಹ್ಞೂ ಹ್ಞೂ. ಎಲ್ಲ ಸಾಕಿರೋದ ಮನೆ ವ್ಯಾಪಾರ ಅದು?
ಹಾಕಿರೋದು.
ಹ್ಞೂ ಹ್ಞೂ. ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಹಾಂ ಹಾಂ,
ನಿಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜು.
ನೀళ్ళు వేసుకోపోయారా నా మನೆ ತಿರ್ಗಾ వచ్చి తెంచేసా. నువ్వు వచ్చిన సంజలో వస్తావా? ఆ పొద్దు రామన్న వచ్చి సంజలో వచ్చా.
ಯಜಮಾನ್ರೆ, ಯಾವ್ದು ವರಿ?
ಹಾಂ.
ವರಿ ಯಾವ್ದು?
ಬೆಳೆದಾರ.
ಬೆಳ್ದಾರ.
ಹಾಂ.
ಏನು ಹೇಳಿದ್ರ?
ಇದು 40 ಹೇಳಿದೀವಿ.
ಹ್ಞೂ. 40.
ಹಾಂ.
ಇವು ನಿಮ್ಮವ?
ಅಲ್ಲ, ನಮ್ಮವಲ್ಲ, ಅವ ಅಲ್ಲಿ ಅಲ್ಲವೆ ನೋಡಿ.
ನಿಮ್ಮವಲ್ವ? ಇವು ನಿಮ್ಮವ?
ಹಿಂದ್ಗಡೆಗೆ.
ಹಿಂದ್ಗಡೆಗೆ ಇರವು.
ಹಾಂ.
ಇವಕ್ಕೇನು ಹೇಳಿದ್ರ?
ಇವಕ್ಕೆ 80 ಹೇಳಿದ್ದೀನಿ.
80.
ಹಾಂ.
ಇವು ವರಿಗಳು?
ಹಾಂ, ವರಿಗಳು.
ಇವು
ಅವು ಆ ಕಡೆ ಇರೋವು.
ನಿಮ್ಮವಲ್ವಾ? ನಿಮ್ದು ಯಾವೂರು?
ನಮ್ಮದು ಅವಳಿಪಾಳ್ಯ, ಬೆಳೆದತ್ತಾಗೆ.
ಅವಳಿಪಾಳ್ಯ.
ಹಾಂ. ಏ ಇಲ್ಲ, ಸಾಲು ಇರೋದು ಹಗ್ಗಿಲ್ಲ.
ಯಜಮಾನ, ಏನು ಹೇಳಿದ್ರ ವರಿಗೆ?
2.5 ಲಕ್ಷ.
1.5 ಲಕ್ಷ.
ಎರಡೂವರೆ.
2.5 ಲಕ್ಷನಾ? ಎರಡೂವರೆ. ಅಲ್ಲೋ?
ಆರಲ್ಲೂ.
ಆರಲ್ಲಾಗ್ಯವೆ.
ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು.
ಆರಲ್ಲ ಅಂದ್ರೆ ದೊಡ್ಡ.
ಯಾವೂರು?
ಬೈಚಾಪುರ.
ಬೈಚಾಪುರ, ಕೊರಟಗೆರೆ ಹತ್ರ, ಕೊರಟಗೆರೆ ತಾಲೂಕು ಬೈಚಾಪುರ.
ಕೊಡಗೆ ತಾಲೂಕು.
ನಿಮ್ಮ ಹೆಸರು? ಪಾಪಣ್ಣ. ಆರಾಮ ಮಾಡ್ಯವ? ಬಂಡಿನ ಹೊಡೆದವೆ. ಇವು ನಿಮ್ಮವ? ಇವಕ್ಕೆ ಹೇಳಿದ್ರ? ಇವಕ್ಕೆ? ಹಾಂ, ರೇಟು? ಹಾಂ, 75,000. ಕಟ್ಸು. ಹಾಂ ಹಾಂ.